ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಖಂಡಿಸಿ ಆಕ್ರೋಶ ಭುಗಿಲೆದ್ದಿದೆ. ಮನೆ ಮುಂದೆ ಅಂಜಲಿ ಶವ ಇಟ್ಟು ಕುಟುಂಬಸ್ಥರು ಪ್ರತಿಭಟನೆ ಮಾಡಿದ್ರು. ಆರೋಪಿ ಗಿರೀಶ್ನನ್ನ ಗಲ್ಲಿಗೇರಿಸಬೇಕು ಅಂತ ಆಗ್ರಹಿಸಿ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ನೇಹಾ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಬೆಚ್ಚಿ ಬೀಳಿಸುವಂಥ ಕೃತ್ಯ ಇದು. ಯುವತಿಯನ್ನ ಪ್ರೀತಿ ನಿರಾಕರಿಸಿದ್ಲು ಅನ್ನುವಂಥ ಕಾರಣಕ್ಕೆ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಈ ಗಿರೀಶ. ಅವನನ್ನ ಗಲ್ಲಿಗೇರಿಸಬೇಕು ಅಂತ ಹೇಳಿ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಪೊಲೀಸರ ಮನವೊಲಿಕೆ ನಂತರ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ ಕುಟುಂಬಸ್ಥರು. ಮಗಳನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಹಿಡಿಶಾಪ ಹಾಕ್ತಾ ಇದ್ರು, ಗಲ್ಲಿಗೇರಿಸಬೇಕು ಅಂತ ಒತ್ತಾಯವನ್ನು ಮಾಡಿದ್ರು. ನೋಡಿ, ಈಗ ಅಂಜಲಿ ಆ ಯುವತಿ ಏನಿದ್ದಾಳೆ ಆಕೆಯನ್ನ ಬೆಳಗಿನ ಜಾವ ಮನೆಗೆ ಬಂದು ಚುಚ್ಚಿ ಚುಚ್ಚಿ ಈ ಪಾಗಲ ಪ್ರೇಮಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಈಗ ಆಕೆ ಶವ ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದರು. ನೇಹಾ ತಂದೆ ನಿರಂಜನ್ ಹಿರೇಮಠ್ ಕೂಡ ಬಂದಿದ್ದರು. ಅವರು ಆ ಏರಿಯಾ ಕಾರ್ಪೊರೇಟರ್ ಕೂಡ ಹೌದು, ಅವರು ಕೂಡ ಒತ್ತಾಯವನ್ನು ಮಾಡಿದರು. ಅಂಜಲಿ ಸಾವಿಗೆ ನ್ಯಾಯ ಸಿಗಬೇಕು ಅಂಥೇಳಿ ಆರೋಪಿಯನ್ನು ಎನ್ಕೌಂಟರ್ ಮಾಡಬೇಕು ಅಥವಾ ಗಲ್ಲಿಗೇರಿಸಬೇಕು ಅನ್ನುವಂಥ ಒತ್ತಾಯಗಳು ಕೇಳಿ ಬಂತು ಆ ಸ್ಥಳದಲ್ಲಿ.
ತೋರಿಸ್ತೇನೆ. ಅಲ್ಲಿ ಆ ಕದ ಏನು ಹಾಕಿದೆ ಬಾಕಲಿ, ಅದೇ ಒಂದು ಮನೆ, ಅಂಜಲಿ ಅವರದ್ದು ಮನೆ. ಸೊ ಆ ಒಳಗಡೆ ನುಗ್ಗಿ ಆ ಮನೆಗಳಿಗೆ ಸಿಕ್ಕ ಸಿಕ್ಕ ಕಡೆ.
ಬೆಳಗ್ಗೆ 5:20 ಆಗಿತ್ತು ರೀ. ಬಾಗ್ಲ ಬರ್ಸಾತಿದ್ರು. ಯಾರಂತ ಕೇಳಿದ್ರು, ನಾವು ಗಿರೀಶ್, ನಾ ಗಿರೀಶ್ ಅನ್ನತ್ತಿದ್ದ ರೀ ಅವ. ಯಾವ ಗಿರೀಶ್ ಅಂತಂದು ಬಾಗ್ಲ ತೆಗೆದು ನೋಡಿದಾಗ ಒಳ ಬಂದ ರೀ. ಒಳ ಬರೋಣ ನಮ್ಮ ಅಜ್ಜಿ ಕೇಳಿದ. ಅಜ್ಜಿ ನಾವು ಅಜ್ಜಿ ಮಕ್ಕೊಂಡಿದ್ಲು, ಎಬ್ಸಿದೆ ರೀ. ಅಜ್ಜಿ ಕೇಳಿದ, ಅಜ್ಜಿ ನೀ ಅಂಜಲಿನ ಲವ್ ಮಾಡತ್ತೇನೆ ನಾನು, ಕರ್ಕೊಂಡು ಮದ್ವೆ ಆಕ್ಕೇವೆ ನಾವು ಇಬ್ಬರು ಅಂತಂದ್ರೆ. ಅಜ್ಜಿ ಏನಂದ್ಲು, ಹಿರಿಯರನ್ನ ಕರ್ಕೊಂಬಾ ಮಾಡ್ಕೊಡ್ತೇನೆ ನಿಂಗೆ ಅಂತ ಅಂದಿದ್ದಕ್ಕೆ, ಅಂಜಲಿ ನೀ ಹೊರಗೆ ಬರ್ತಿಲ್ಲ ನೋಡಿ, ನಿನ್ನ ಕೊಂದು ಹೋಕ್ಕೇನೆ ನೋಡಿ ನಾನು ಅಂತ ಬೆದರಿಕೆ ಹಾಕಿದ ಆಕಿ. ನಾ ಚಾಕು ತೆಗ್ದು ನೋಡಿದೆ, ಅಕ್ಕ ಹಿಂದೆ ಸರಿ ಅಂತಂದೆ, ಹಿಂದೆ ಸರಿಲಿಲ್ಲ ರೀ ಅವ. ಆಕಿ ಸರಿಲಿಲ್ಲ ರೀ, ಸ್ವಲ್ಪ ದೂರ ಸರದ್ಲು, ಬಡ ಬಡ ಹಿಂಗೆ ಚಾಕು ತೆಗೆದು ಹೊಟ್ಟಿಗೆ ಹಾಕಿದ ರೀ ಅವ.
ಈಗ 2 ದಿವಸದಿಂದ ಪೊಲೀಸ್ ಸ್ಟೇಷನ್ಗೆ ಬಂದಿದ್ರ ನೀವು?
2 ದಿವ್ಸ ಇಲ್ಲ ರೀ.
ಈ ಸಂಬಂಧಪಟ್ಟಂಗೆ ನಮಗೆ ಭಯ ಐತಿ, ನಮ್ಮ ಈ ರೀತಿ ಗಿರೀಶ್ ಬರ್ತಾನ.
ಅಲ್ಲ, ಏನ ಬೆದರಿಕೆ ಹಾಕಿದ್ನಂತ
ಬೆದರಿಕೆ ಹಾಕಿದ್ದು ಪೊಲೀಸ್ರಿಗೆ ಹೇಳಿದ್ದೀವಿ ರೀ.
ಯಾವಾಗ ಹೇಳಿದ್ರಮ್ಮ?
ಈಗ ಹನುಮ ಜಯಂತಿ ಎಷ್ಟನೇ ತಾರೀಕು ಇತ್ತು ರೀ ಅವತ್ತು.
ಹಾಂ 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 ಬಂದು ತಡಿ.
ಏನಂತ ಅವನ ಬೆದರಿಕೆ ಹಾಕಿದ್ದ ಹೆಂಗೆ?